AUTHENTIC NEWS 19 में आपका स्वागत है। आइए देखते हैं आज की न्यूज।
ನಾವು ಸಪೋರ್ಟ್ ಅನ್ನಕ ತಾಯಿ ಮಗಳು ರೀಲ್ಸ್ ಮಾಡ್ತಿದ್ದೀವಿ ರೀ. ಅದಕ್ಕೆ ನಾ ಆಕಿಗೆ ಸಪೋರ್ಟ್ ಮಾಡ್ತಿದ್ದೆ ರೀ. ಮತ್ತೊಂದು ಯಾವುದಕ್ಕೂ ಸಪೋರ್ಟ್ ಮಾಡ್ತಿದ್ದಿಲ್ಲ ರೀ ನಾನು. ನನ್ನ ಮಗಳು ಮುಂದೆ ಬರಲಿ, ಆಕೆ ಓದಲಿ, ಆಕೆ ದೊಡ್ಡ ವ್ಯಕ್ತಿ ಆಗಲಿ, ದೊಡ್ಡ ಇದು ಆಗಲಿ ಅಂತಂದು ಮಾಡ್ತಿದ್ದೆ ರೀ. ಅವ ಕಾಜಾ ಭಾಳ ನಮಗೆ ಮೋಸ ಮಾಡಿ ನಮ್ಮ ಹುಡುಗಿ ತೊಗೊಂಡು ಹೋದ ರೀ. ನಮಗೆ ಹೇಳಿಲ್ಲ ಕೇಳಿಲ್ಲ. ನಾ ಇದ್ರ ಬಗ್ಗೆ ಬಂದು ಯಾವ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ ಅಂತೀರಿ ಹೇಳ್ತೇನೆ. ನನ್ನ ಮಗಳಿಗೆ ನಾ ಇದಕ್ಕೆ ಸಪೋರ್ಟ್ ಮಾಡಿಲ್ಲ ರೀ. ನನ್ನ ಮಗಳು ದೊಡ್ಡ ವ್ಯಕ್ತಿ ಆಗಲಿ ಅಂತ ಮಾಡೇನಿ ಹೊರತು ನಾನು ಹಿಂಗೆ ಕಾಜಾ ಮೋಸ ಮಾಡ್ತಾನಂತ ನಾ ತಿಳ್ಕೊಂಡಿಲ್ಲ ರೀ. ಅವ ಕಾಜಾ ನನಗೆ ಹೆದರ್ಕೆ ಬೆದರಿಕೆ ಹಾಕಿದ ರೀ. ನೋಡಿರಿ ನಿಮ್ಮ ಹುಡುಗಿ ಮತ್ತು ಏನು ಕೇನ್ರ ನೀವು ಹಿಂದೆ ಇದು ಆದ್ರೆ ನಿಮ್ಮ ಮತ್ತು ನಿಮ್ಮನ್ನೆಲ್ಲರನ್ನೂ ಒದ್ದು ಒಳಗೆ ಹಾಕ್ತಾನೆ ಅಂದ ರೀ. ಅದಕ್ಕೆ ನಾನು ಹೆದರಿ ಸುಮ್ಮನೆ ಇಷ್ಟು ದಿನ ಹಿಂದೆ ಕುಂತಿದ್ದೆ ರೀ. ಮತ್ತು ಈಗ ಇವರೆಲ್ಲರೂ ನಮ್ಮ ಬೆಂಬಲಾಗಿ ಬಂದಾರ ರೀ. ಈಗ ಅದಕ್ಕೆ ನಮ್ಮ ಮಗಳು ನಾವು ಬೇಕಂತ ನಾ ಕೇಳ್ಕೊತೇನೆ ರೀ. ಇಷ್ಟೇ ರೀ.
ನಿಮ್ಗೆ ಯಾವಾಗ ಗೊತ್ತಾಯ್ತು ಮದುವೆ ಆಗಿದ್ದು?
ನಮ್ಮ ಮನ್ಯಾಗ ಬಂದು 20 ದಿನ ಆಗೈತೆ ರೀ. ಆಕೆ ಒಟ್ಟು ಹೇಳಿದ್ದಿಲ್ಲ ರೀ ಸರ್.
ಅಲ್ಲಿ ನಿಮ್ಗೆ ಯಾವಾಗ ಗೊತ್ತಾಯ್ತು ಮದುವೆ ಆಗಿದ್ದು?
ಆಕೆ ಹೋದ್ಮೇಲೆ ಗೊತ್ತಾಗಿದ್ದು ರೀ ಸರ್.
ಯಾವಾಗ ಹೋಗಿದಾರ ಅವರು?
ಆಕೆ 27ನೇ ತಾರೀಕಿಗೆ ಹೋಗ್ಯಾಳ ರೀ ಸರ್, 6ನೇ ತಿಂಗ್ಳದಾಗ ರೀ.
ಯಾವ 27? 6ನೇ ತಿಂಗಳು 27.
ಹ್ಞೂ ರೀ ಸರ್.
ಇದು ಎಷ್ಟು ತಿಂಗಳಮ್ಮ?
ಮದುವೆ ಆಗಿದ್ದು ಏಪ್ರಿಲ್
ಇದು ಎಷ್ಟು ತಿಂಗಳು? ಇದು ಎಷ್ಟು ತಿಂಗಳದು?
ನಾನು ಏನನ್ರಿ ಇದು?
ಅಲ್ಲ, ಇದು 9ನೇ ತಿಂಗಳದು ಹೌದಲ್ಲ?
ಹ್ಞೂ
6ನೇ ತಿಂಗಳಿಂದ 9ನೇ ತಿಂಗಳ ಎಷ್ಟು ತಿಂಗಳ ಗ್ಯಾಪ್?
3 ತಿಂಗಳ.
ಅಲ್ರಿ, ಅದ ರೀ. ಆಕೆ ಹೋಗಿ ನಮಗೇನು ಇದು ಮಾಡಲಿಲ್ಲ ರೀ. ನಮ್ಗೆ ಜೀವದ ಬೆದರಿಕೆ ಹಾಕಿದ್ರಿ ಅವ್ರು.
ಅಲ್ಲ, ಈಗ ನಾಳದ ಯಾಕೆ ನಿಮಗೆ ಅವರಿಗೆ?
ಅಲ್ಲ, ಈಗ ಕೇಳಿ ಮೇಡಮ್, ಹಿಂದೂ ಪರ ಸಂಘಟನೆ ಕಟ್ಕೊಂಡಿರ್ತಾಳ, ಮದುವೆ ಅದನ್ನು ಗೊತ್ತಾಗಿಲ್ಲ.
ಅವ್ರ ಮನೆಗೆ ಬಂದಿದ್ದು
ಕೊಳ್ಳಾಗ ತಾಳಿನ ಇಲ್ರಿ ಸರ್.
ಎರಡನೇದು ನೀವು ಹೇಳಿದ್ರಿ ಈಗ ಮುಸ್ಲಿಮು ಕಾಜಾ ಬೇರೆ ಧರ್ಮದವರು ಅಂತ ಗೊತ್ತಾಯ್ತು, ಪ್ರಶ್ನೆ ಮಾಡಲಿಲ್ಲ.
ಆವಾಗ ನಾವು ಹಿಂಗಲ್ರಿ, ಒಂದೇ ಮನೆಯವ್ರ ಥರ ಅಕ್ಕ ತಂಗಿಯರ ಥರ ಇರೋಣ್ರಿ, ನೀವು ನೀವು ನಾವು ಫ್ಯಾಮ್ಲಿ ಆಗಿರೋಣ್ರಿ ಅಂತಂದ್ರಿ ಸರ್ ಅವರು. ಫ್ಯಾಮ್ಲಿ ಅನ್ಕೋತನ ನಮ್ಮನ್ನು ಮೋಸ ಮಾಡಿ ನಮ್ಮ ಮಗಳಿಗೆ ತಲೆ ಕೆಡಿಸಿ ಹೋದಾರ್ರಿ ಅವರು.
ಈಗ ನೀವು ನಿಮ್ಮ ಮಗಳ ಜೊತೆ ಒಂದು ಆಡಿಯೋ ಐತಿ, ಅದ್ರೊಳಗೆ ನಿಮ್ದು ನಿಮ್ಮ ಮಗಳದ್ದು ಯಾರ ಬಗ್ಗೆ ಮಾತಾಡಿದ್ದು, ಯಾರು ಪೋಸ್ಟ್ ಮಾಡಿದ್ದು?
ನಮ್ಮ ಇವು ಖಜಾನಾರ ರೀ ನಮಗೆ ಇದು ಮಾಡಿದ್ರಿ.
ನಿಮ್ಮ ಮಗಳ ಜೊತೆ ನೀವು ಮಾತಾಡಿದ್ದು
ರೀಲ್ಸ್ನ್ಯಾಗ ಮಾಡಿರ್ಬೋದು ರೀ ಸರ್ ಅದು.
ಫೋನ್ ಒಳಗೆ ಮಾತಾಡಿದ್ದ ಆಡಿಯೋ ಅಮ್ಮರ ನಿಮ್ದು ನಿಮ್ಮ ಅಂತೇಳಿ ಆ ಆಡಿಯೋ ಒಳಗೆ ನೀವು ಮಾತಾಡಿರಿ ನಿಮ್ಮ ಮಗಳ ಜೊತೆ. ಯಾರ ಬಗ್ಗೆ ಅದು ಹೇಳಿದ್ದು?
ಅದ ರೀ, ಅವರ ರೀ ಖಜಾನ ಕಡೆಯವ್ರ ನಮಗೆ.
ಅದು ಅವ್ರು ಹೇಳಿದ ಅರ್ಥ ಆಗುತ್ತೆ. ನಾ ವಿನೋದ ನಾನು ಹೇಳ್ತೀನಿ, ಧಾರವಾಡ ಸ್ಟೇಷನ್.
ಹ್ಞೂ
ಇಲ್ಲ, ಅವ್ರಿಗೆ ಅರ್ಥ ಆಗ್ತಿಲ್ಲ, ನೀವು ಕೇಳಿದ್ದು ಅರ್ಥ ಆಗ್ತಿಲ್ಲ.
ಅಲ್ಲ, ಅರ್ಥ ಆಗ್ತಾ ಇಲ್ಲ ನಾವು ಹೇಳ್ ಅದ ಅವ್ರಿಗೇನು
ಅವ್ರಿಗೆ ಅರ್ಥ ಆಗ್ತದ ಚಂದ ಮಾತಾಡ್ಕೊಂಡು
ಮಂಜು, ಮಂಜು, ಮಂಜು
ಇಲ್ಲ ರೀ, ಪಾಪ
ಅವ್ರಿಗೆ ನೆನಪಾಗ್ತದ.
ರೀ ಸರ್, ಮಂಜು, ಮಂಜು
ಅವ್ರಿಗೆ ಮಾತಾಡಬೇಡ್ರಿ ನೀವು.
ನಿಮ್ಮ ಮಗಳ ಜೊತೆ ನೀವು ಮಾತಾಡಿದ್ರಲ್ಲ, ಅದನ್ನ
ಕೇಳ್ರಿ ಇಲ್ಲಿ.
ಹ್ಞೂ
ಒಂದು ತಾಯಿಗೆ ತನ್ನ ಮಗಳಿಗಿಂತ ಜಾಸ್ತಿ ಇನ್ನೊಬ್ರು ಯಾರು ಅರ್ಥ ಮಾಡ್ಕೋಕ್ ಸಾಧ್ಯ ಐತೇನ್ರಿ?
ಕೇಳ್ತಾರೆ.
ಅವ್ರಿಗೆ ಯಾವ ಭಾವನೆಗಳು ಬರುತ್ತಾವ ಜಸ್ಟ್ ಬಿಡ್ರಿ. ನೀವು ಪಾಪ ಕರೆಕ್ಟ್ ನ್ಯಾಯ ಒದಗಿಸಾಕ್ ನಿಂತಿರಲ್ಲ, ನೀವು ನ್ಯಾಯ ಒದಗಿಸ್ರಿ, ನೀವು ಪಾಪ ಕರೆಕ್ಟ್ ಇದೀರಿ, ಕಾನೂನುಬದ್ಧವಾಗಿ ನೀವು ಏನು ಹೋರಾಟ ಮಾಡ್ತಾ ಇದ್ದೀರಿ ಮಾಡ್ರಿ ನೀವು. ಪಾಪ ಹೆಣ್ಮಕ್ಳು ಏನ್ ಮಾತಾಡ್ತಾರ ಅವ್ರು ಮಾತಾಡಕ್ ಬಿಡ್ರಿ.
ಇಲ್ರಿ,
ಅಲ್ಲ ಸರ್, ಅದು ಏನು ಅಲ್ಲ ಸರ್, ಅವ್ರು ನೀವೇನು ಅವ್ರು ಏನು ಹೇಳತ್ತಾರ
ನೀವು ಅದನ್ನ ತಿದ್ದೋದಲ್ರಿ ರೀ. ತಾಯಿ ಭಾವನೆ ಮಗಳ ಭಾವನೆ ಏನಿರ್ತದ
ಸುಮ್ಮನೆ
ತಿಳ್ಕೊರಿ.
ಮಾತಾಡ್ತಾರ,
ಏ ಇಲ್ಲ
ಸುಮ್ಮನೆ ಸುಮ್ಮನೆ.
ಮಾತಾಡಕ್
ಬಿಡ್ರಿ, ನಮ್ಗೆ ಇದು ಆಕೈತಿ ಅಂತ ಮಾತಾಡ್ತಾರೆ ರೀ ಅವರು.
ಆಯ್ತು, ಹೇಳಿ ಹೇಳಿ.
ನೋಡ್ರಿ ಅವ್ರ.
ಹೇಳ್ರಿ ನೀವು ಹೇಳ್ರಿ, ನೀವು ಹೇಳಿದ್ರೆ ಕರೆಕ್ಟ್ ಅದ. ನಾವು ಮಾತಾಡ್ಸಿದ್ರೆ ನೀವು ಮಾತ್ರ ಕರೆಕ್ಟ್ ಇರ್ತೈತಿ. ಏನ್ ಹೇಳ್ರಿ.
ಯಾರು ನಿಮ್ಗೆ ಬೆದರಿಕೆ ಹಾಕಿದ್ರು, ಏನ್ ಹೇಳಿದ್ರು?
ಅಮ್ಮಾರ ಕೇಳ್ರಿ, ನೀವು ಪಾಲಕರಾಗಿ ನಿಮ್ದು ರೆಸ್ಪಾನ್ಸಿಬಿಲಿಟಿ ಇತ್ತಲ್ರಿ. ಇದೇ ಶ್ರೀರಾಮ್ ಸೇನೆ ಅವ್ರು ಎಷ್ಟು ಪ್ರಚಾರ ಮಾಡ್ತಾರ್ರಿ ಅನ್ಯ ಧರ್ಮದವ್ರ ಜೊತೆ ನೀವು ಹುಡುಗಿಯರ್ ಚಂದ ಇರ್ರಿ, ನಿಮ್ಮ ಪಾಲಕರು ಇದೇ ಪ್ರಮೋದ್ ಮುತಾಲಿಕ್ ಅವ್ರು ಎಷ್ಟು ಸಲ ಹೇಳ್ತಾರೆ ಪಾಲಕರಿಗೆ. ಅವಾಗ ನಿಮಗೆ ಹಿಂದೂ ಧರ್ಮ ಮುಸ್ಲಿಂ ಧರ್ಮ ಕಾಣಲಿಲ್ಲ. ಅವಾಗ ನೀವು ಯೂಟ್ಯೂಬ್ ಅವ್ರು ಚೆನ್ನಾಗಿ ದುಡ್ಡು ಬರ್ತಿತ್ತು, ನಿಮ್ಮ ಮಗಳು ದುಡ್ತಿದ್ಲು, ಅವಾಗ ನಿಮ್ಗೆ ಮುಸ್ಲಿಂ ಹಿಂದೂ ಕಾಣಲಿಲ್ಲ. ಈಗ ನೀವು ಮಿಸ್ಟೇಕ್ ಮಾಡ್ತೀರಿ, ಹಿಂದೂ ಪರ ಸಂಘಟನೆ ನಿಮ್ ಬೆಂಬಲಕ್ಕೆ ನಿಲ್ತಾರ ಅಂದ್ರೆ ನಿಮ್ ರೆಸ್ಪಾನ್ಸಿಬಿಲಿಟಿ ಇರ್ತಲ್ಲಪ್ಪ ಫಾದರ್ಸ್ ಮಗಳು ಏನ್ ಮಾಡ್ತಿದ್ದಾಳೆ ಏನ್ ಮಾಡ್ತಿದ್ದಾಳೆ,
ನಂದ ರೀ ಅಂದರು ಅವರು ಬೆಂಬ್ಲಕ್ಕೆ ಅಂತಲ್ರಿ, ಪಾಪ ಅವರು ಒಂದು ಇದಕ್ಕಂತ ಹೋರಾಡ್ತಾರಲ್ರಿ. ಈಗ ಅವ ನಮಗೆ ಹಿಂಗ್ಯಾಕೆ ಮೋಸ ಮಾಡಿ ಒಯ್ಬೇಕ್ರಿ ಸರ ಹೇಳಿ?
ಅಲ್ರಿ ಅಮ್ಮಾರ, ಹೇಳೋದ್ ಏನ್ ಗೊತ್ತಾ, ಈ ಶ್ರೀರಾಮ್ ಸೇನೆಯವರು ಪ್ರಮೋದ್ ಮುತಾಲಿಕ್ ಜಿ ಅವರು ಮೊದ್ಲಿಂತ್ರನು ಜಾಗೃತಿ ಮೂಡಿಸ್ಕೊಂಡ್ ಬಂದಾರ. ಹೌದಾ? ನಿಮ್ ಮಗಳು ಆ ಖ್ವಾಜಾ ಜೊತೆ ವಿಡಿಯೋ ಮಾಡ್ತಿದ್ರ ಅನ್ನೋದು ನಿಮ್ಗೆ ಮೊದ್ಲಿಂತ್ರನು ಗೊತ್ತೈತಿ, ನೀವು ಸಪೋರ್ಟ್ ಮಾಡಿರಿ. ಅವಾಗ್ಲೇ ನೀವು ತಿದ್ದಬೇಕಾಗಿತ್ತಲ್ಲ ಅಂತ ಕೇಳಾಕತ್ತಾರ ನಿಮಗ.
ನಿಮ್ ರೆಸ್ಪಾನ್ಸಿಬಿಲಿಟಿ ಅಲ್ಲಮ್ಮ ನಿಮ್ಮ ಮಗಳನ್ನ ನೀವು ಬೆಳೆಸೋದು.
ನಿಮ್ ರೆಸ್ಪಾನ್ಸಿಬಿಲಿಟಿ ಅಲ್ಲ.
ನಿಮ್ ಈಗ ಎಷ್ಟು ಮಗಳ ಮೇಲೆ ಪ್ರೀತಿ ಐತಲ್ಲ, ಅವಾಗ್ಲೂ ನಿಮ್ ಮಗಳು ಎಲ್ಲಿ ಹೋಗ್ತಾಳ ಏನ್ ಮಾಡ್ತಾಳ ನಿಮ್ಗೆ ಗೊತ್ತಿರ್ಬೇಕಲ್ಲ.
ನಾವು ತಿದ್ದಾಕ್ರಿ ಅಂದರೂ ಕೂಡ ರೀ ನಮ್ಮ ನಂಬಮ್ಮ ನಾ ಹಂಗಿಲ್ಲ ಅಂತ ಅವರು ಅಂತಿದ್ರಿ, ಖಜಾನಾರ ಇವರು ಅಂತಿದ್ರಿ. ನಾವೊಂದು ಫ್ಯಾಮ್ಲಿ ಅಣ್ಣ ತಮ್ಮರ ಥರ ಅಂತ ಮಾಡ್ರಿ, ಹಿಂಗೆ ಮೋಸ ಮಾಡ್ತಾರಂತ ಹೆಂಗೆ ರೀ ಸರ್? ಈಗ ನಿಮ್ಮ ನಂಬಿ ನಾವು ಇಲ್ಲಿ ಬಂದೇವ್ರಿ. ಈಗ ನೀವು ಏನು ಮಾಡ್ತೀರಿ ಬಿಡ್ತೀರಿ ಅನ್ನೋದು ಗೊತ್ತಿರ್ತೈತೆ ರೀ ಸರ್. ಈಗ ನಾವು ಇಲ್ಲಿ ಬಂದುಬಿಟ್ಟೇವ್ರಿ ಒಬ್ಬರೇ, ಈಗ ಯಾರೂ ಇಲ್ಲ.
ಅಂದ್ರೆ ನಿಮ್ಮ ಅಮಾಯಕತನ ಅವರು ಯೂಸ್ ಮಾಡ್ಕೊಂಡ್ ಅಂತೀರಿ.
ಅವರು ಭಾಳ ಮೋಸ ಮಾಡಿ ಹೋದಾರ್ರಿ. ಈಗ ನಾವು ಒಬ್ಬಾಕೆ ಇಲ್ಲಿ ಬಂದೇನ್ರಿ ಇಷ್ಟು ಮಂದಿಯಾಗ. ಈಗ ನಮ್ಮ ಫ್ಯಾಮ್ಲಿ ಯಾರೂ ಇಲ್ಲ, ನೀವೇ ಫ್ಯಾಮ್ಲಿ. ಈಗ ನೀವು ಏನು ಮಾಡ್ತೀರಿ ಅನ್ನೋದು ನನಗೇನು ಗೊತ್ತು ರೀ? ನಾನು ಒಂದು ಹೆಣ್ಣ ರೀ. ಈಗ ಇವರು ನೀವು ಎಲ್ಲರೂ ಏನು ಮಾಡ್ತೀರಿ ನನ್ನ ಹಂಗೆ ನನ್ನ ಮಗಳಿಗೆ ಮೋಸ ಮಾಡಿ ಹೋದಾರ್ರಿ ಅವ್ರು.
ಆಯ್ತು, ಈಗ ನೀವು ನಿಮ್ಮ ಮಗಳ ಬಗ್ಗೆ ಮಾತನಾಡೋ ಕೆಲವು ವಿಷಯಗಳು ಟಿವಿ ಒಳಗೆ ನೀವು ನೇರವಾಗಿ ಕೆಟ್ಟ ಕೆಟ್ಟದಾಗ ಖುಷಿ ಕೊಟ್ಟದ ಮನಸ್ಸಿಗೆ.
ಮತ್ತು ಆಕಿ ಹಂಗೆ ಮಾತಾಡಕತ್ತಾಳ್ರಿ, ಅವ್ರು ತಲೆ ಕೆಡ್ಸ್ಯಾರ್ರಿ ಸರ್.
ಮೇಡಮ್ ಅದೆಲ್ಲ ಬಿಟ್ಟಾಕ್ರಿ ಮೇಡಮ್, ಕೇಳ್ರಿ ಇಲ್ಲಿ, ಮಗಳು ಅಲ್ಲಲ್ರಿ, ನೀವು ಒಂದು ತಾಯಿಯಾಗಿ ಸಮಾಜಕ್ಕೆ ನೀವು ಏನು ಮಾದರಿ, ನೀವು ರೀಲ್ಸ್ ಮಾಡಿದ್ರೆ ನೀವು ಬಹಳಷ್ಟು ರೀಲ್ಸ್ ಎದಕ್ ಮಾಡ್ತಾರೆ ಹೇಳ್ರಿ?
ಈಗ ನಾ ಹಡದು ಹೊತ್ತು ಹೆತ್ತು ಮಾಡೇವ್ರಿ ಸರ್.
ಸಮಾಜಕ್ಕೆ ಒಂದು ಏನೋ ಸಂದೇಶ ಕೊಡಾಕ ಮತ್ತೊಂದು ಮತ್ತೊಂದು.
ಬರಲಿ ಅಂತ ಮಾಡಿದೀವಿ ರೀ ಆಕಿ.
ಮೇಡಮ್ ಒಂದು ನಿಮಿಷ, ಈಗ ನಿಮ್ಮ ಮನಸ್ಸಿಗೆ ತೃಪ್ತಿ ತಂದೈತಾ ಈ ಘಟನೆ ಒಟ್ಟಾರೆ? ನಿಮ್ಮ ಮಗಳ ಬಗ್ಗೆ ಚೀತು ಅನ್ನಕತ್ತಾರ, ನಿಮ್ ಬಗ್ಗೆ ಚೀತು ಅನ್ನಕತ್ತಾರ, ಇವೆಲ್ಲವೂ ನಿಮ್ಗೆ ಸಮರ್ಥನೀಯ?
ಹ್ಞೂ ಸರ್. ಹ್ಞೂ ಸರ್. ನಮ್ಗೆ ಮೋಸ
ನನಗೆ ಭಾಳ ಮೋಸ ಆತ್ರಿ ಈಗಿದು.
ಮೇಡಮ್, ಮೋಸ ಖಾಜಾನ್ ಬಿಟ್ಟಾಕ್ರಿ.
ಅಲ್ಲ ಅಲ್ರಿ ಅಮ್ಮ, ನೀವು ರೀಲ್ಸ್
ಅಕ್ಕ, ಈ ಘಟನೆ ನಿಮಗೆ ಖುಷಿ ತೃಪ್ತಿ ತಂದೈತೆ ಅಂತ ಕೇಳ್ತಾರ.
ಇಲ್ಲ.
ಏನು ನಮಗೆ ಏನೋ ಗೊತ್ತಿಲ್ಲ ರೀ, ನನಗೇನೋ ಮಾತಾಡಕ್ಕೆ
ಅಮ್ಮ ಈಗ ನೋಡ್ರಿ,
ಅಲ್ಲ ಅದಾಯ್ತು.
ಬರಂಗಿಲ್ಲ ರೀ ಸರ್.
ಈಗ ಒಂದ್ ನಿಮಿಷಮ್ಮ, ನೀವು ರೀಲ್ಸ್ ನಲ್ಲಿ ನಿಮ್ ಏನಮ್ಮ, ನಿಮ್ ಮಗಳ ರೀಲ್ಸ್ ನಲ್ಲಿ ನೀವು part, one of the part.
ಸುಮ್ಮನೆ ನಾವಲ್ಲಿ ಬಿಡ್ರಿ, ನೀವೇ ಮಾತಾಡಿಬಿಡ್ರಿ.
ಅದ್ರಲ್ಲಿ ಆ ಓಡೋದ್ರ ಬಗ್ಗೆನೇ ಮಾತಾಡ, ಹುಡುಗಿಯರ್ ಓಡೋದ್ರ ಬಗ್ಗೆ ನೀವು ಮಾತಾಡ್ತೀರಿ.
ಅದೇ ಆಕಿ ಮಾಡೇ ಈ ಸ್ಥಿತಿಗೆ ತಂದ್ರಿ ಸರ್.
ಹೌದಮ್ಮ, ಅದೇ ನಿಮಗೆ ಯಾಕಂದ್ರೆ ನಿಮ್ಗೆ ಜವಾಬ್ದಾರಿ ಇಲ್ಲ ಏನಂತ ಒಬ್ಬ ತಾಯಿಯಾಗಿ.
ಜವಾಬ್ದಾರಿ ಇದ್ದಲ್ಲೇನ ರೀ ಇಷ್ಟು ನಮಗೆ ಎಲ್ಲರ ಕಡೆಯಿಂದ ಅನ್ಸಸಕ್ಕೆ ಹಚ್ಚಿ ಹೋದ್ರಿ ಸರ್ ಆಕಿ. ನಮಗೂ ಎಲ್ಲ ಕಳು ಇರ್ತೈತಿ ಅಲ್ರಿ. ಚಂದ ಕಲೀಲ್ಲ ಅಂತ ಇಂಗ್ಲೀಷ್ ಮೀಡಿಯಮ್ ಸಾಲಿ ಆಕಿ ನಾಟಕ ಮೋಜು ಮಜಾ ಮಾಡಿರ್ತೇವೆ ರೀ.
ಈಗ ಎಷ್ಟು ವರ್ಷ ರೀ ಅವರಿಗೆ?
ವಯಸ್ಸೆಷ್ಟು ವಯಸ್ಸು?
22 ರೀ ಆಕಿಗೆ. ಹಿಂಗೆ ಎಲ್ಲಾರ ಕಡೆಗೆ ಅನ್ಸಸಾಕ ಹಚ್ಚಿ ಹೋದ್ಲು ರೀ ಈಕಿ.
ಅದೇ ರೀ ಮೇಡಮ್, ಅದೇ ನಾವು ಕೇಳ್ತಾ ಇರೋದು, ನೀವು ಅಳೋದ್ರಿಂದ ಇದಕ್ಕೆ ಪರಿಹಾರ ಅಲ್ಲ ರೀ. ಆ ಪರಿಹಾರ ಕೊಡಕ್ ನಿಮ್ಮ ಅಕ್ಕಪಕ್ಕ ಕೂತಿದಾರವ್ರು ಪರಿಹಾರ ಕೊಡ್ತಾರೆ ನಿಮಗೆ ರೀ.
ಎಲ್ಲ.
ಆದ್ರೆ ಈಗ ನಡೀತಾ ಇರೋದೇನು ಘಟನೆ ಇದೆ ಅಲ್ರಿ, ನೀವು ನಿಮ್ಮ ಮಗಳಿಗೆ ಇಷ್ಟೆಲ್ಲ ದೊಡ್ಡಾಗಿ ಬೆಳೆಸಿ ನೀವು ಅಕ್ಕಿ ಬಗ್ಗೆ ಚೀತು ಅನ್ನುವಂಗೆ ಕೆಟ್ಟ ಕೆಟ್ಟದಾಗಿ ಬೈದಿರೋದು ಟಿವಿ ಒಳಗಡೆ ಎಲ್ಲ ಕೂತು, ಅವೆಲ್ಲ ನಿಮ್ಮ ಮನಸ್ಸಿಗೆ ತೃಪ್ತಿ ತಂದಿದೆ ಒಂದು ತಾಯಿಯಾಗಿ?
ಅದು ಯಾವ ತಾಯಿಗೂ ಸರಿ ಅನಿಸಿರೋದಿಲ್ರಿ ಕೆಲವೊಂದೇ.
ಅಲ್ಲ.
ಕರೆಕ್ಟ್ ಅವ್ರು.